ಹಾಸನ ನಗರದ ಡೈರಿ ವೃತ್ತದ ಕಾಟಿಹಳ್ಳಿ ವೃತ್ತದವರೆಗಿನ ರಸ್ತೆಯ ಪಕ್ಕದ ಗೂಡಂಗಡಿಗಳನ್ನ ಮಹಾನಗರ ಪಾಲಿಕೆ ಅಧಿಕಾರಿಗಳ ನೇತೃತ್ವದಲ್ಲಿ ಜೆಸಿಬಿ ಮೂಲಕ ತೆರವು ಕಾರ್ಯಾಚರಣೆ ಮಾಡಲಾಗಿದೆ. ಬೆಳ್ಳಂಬೆಳಗ್ಗೆ ಗರ್ಜಿಸಿದ ಜೆಸಿಬಿಗಳು ದಿಢೀರ್ ತೆರವು ಕಾರ್ಯಾಚರಣೆ ಆರಂಭಿಸಿದ್ದಾವೆ. ಬೀದಿ ಬದಿ ಗೂಡಂಗಡಿಗಳನ್ನ ತೆರವುಗೊಳಿಸಿ ವ್ಯಾಪಾರಿಗಳ ಅರೇ ಯಾವ ಗರ್ಜನೆ ರೀ ಇವೆಲ್ಲ? ಆ ಗೂಡಂಗಡಿಗಳ ಮೇಲಷ್ಟೇ ಗರ್ಜನೆ ಇವ್ರದ್ದು, ಗೂಡಂಗಡಿಗಳ ಮೇಲಷ್ಟೇ ಗರ್ಜನೆ ಮಾಡಕ್ಕೆ ಯೋಗ್ಯರಿವರಲ್ಲ. ಹಾಸನದಲ್ಲಿ ಎಂತೆಂತ ದೊಡ್ಡ ದೊಡ್ಡರು, ಎಂತೆಂತ ಉಳ್ಳವರು, ಎಂತೆಂತ ಬಲಾಢ್ಯರು ಏನೇನೆಲ್ಲ ಅತಿಕ್ರಮ ಮಾಡ್ಕೊಂಡು ಕೂತಿದ್ದಾರೆ. ದಿನ ಬೆಳಗಾದ್ರೂ ಹೋಯ್ತಾರೆ ಗೂಡಂಗಡಿಗಳ ತೆರವು, ಫುಟ್ಪಾತಲ್ಲಿ ಹಾಕಿರೋ ಯಾವ್ದೋ ಹೂವಂಗಡಿ ತೆರವುಗೊಳಿಸ್ತಿದೀವಿ, ಹಣ್ಣಂಗಡಿ ತೆರವುಗೊಳಿಸ್ತೀವಿ. ಆ ಆ ಫುಟ್ಪಾತಲ್ಲಿ ಹಾಕೊಂಡು ಕಾಫಿ ಮಾರ್ತಿರೋರ್ನ ಜೆ ಸಿ ಬಿ ತಗೊಂಡೋಗಿ ತೆರವು ಮಾಡ್ಬಿಡ್ತಾರಂತೆ. ಅದಕ್ಕೊಂದಿಷ್ಟು ಪೋಸ್ಗಳು ಬೇರೆ ಇವ್ರ ಯೋಗ್ಯತೆಗೆ. ಹಾ ನಾನು ಹಿಂಗೆ ಅನ್ಸುತ್ತೆ ನನಗೆ. ನನಗೆ ಬೆಳಗ್ಗೆ ಎದ್ದ ತಕ್ಷಣ ವಾಟ್ಸಪ್ಪಲ್ಲಿ ನೋಡಿದೆ ರೀ, ಅಲ್ಲಿ ತೆರವುಗೊಳಿಸ್ತಾ ಇರ್ತಕ್ಕಂಥ ವಿಡಿಯೋ, ಅದಾದ್ಮೇಲೆ ಅಲ್ಲಿ ಒಂದಿಷ್ಟು ತಾಯಂದಿರು ಕಣ್ಣೀರು. ಹೌದು, ನೀವು ಕಾನೂನಾತ್ಮಕವಾಗಿ ತೆರವುಗೊಳಿಸ್ತಾ ಇದ್ದೀರಿ, ಒಪ್ಕೊಳ್ತೀನಿ ನಾನು, ತಪ್ಪಲ್ಲ. ಆ್ಯಂಡ್ ಅಲ್ಲಿ ಯಾವುದೋ ಒಂದು ಸಿಗರೇಟು ಅವೆಲ್ಲನೂ ಮಾರ್ತಾ ಇದ್ದ ಅಂಗಡಿನೂ ತೆರವುಗೊಳಿಸಿದ್ದೀರಿ, ಅದಕ್ಕೆ ನಾನು ಸಪೋರ್ಟ್ ಇದೆ. ಅಲ್ಲಿ ಕಾಲೇಜ್ ಇದೆ, ಕಾಲೇಜ್ ಪಕ್ಕದಲ್ಲೇ ಬೀಡಿ ಸಿಗರೇಟ್ ಎಲ್ಲ ಮಾರ್ಕೊಂಡು ವಿದ್ಯಾರ್ಥಿಗಳ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇರ್ತಕ್ಕಂಥ ಇಡಿಯಟ್ಸ್ಗಳು ಯಾರಿರ್ತಾರೆ ಅವ್ರ ಅಂಗಡಿಗಳನ್ನ ತೆರವು ಮಾಡೋದಲ್ಲ, ಡೆಮಾಲಿಷ್ ಮಾಡಾಕ್ವಿ ಅಂತ ಅಂಗಡಿಗಳನ್ನ ಸಪೋರ್ಟ್ ಮಾಡ್ತೀವಿ. ಅಲ್ಲಿ ಯಾರೋ ಜೆರಾಕ್ಸ್ ಅಂಗಡಿ ಇಟ್ಕೊಂಡು, ಅಲ್ಲಿ ಯಾರೋ ಕಾಫಿ ಟೀ ಮಾರ್ಕೊಂಡು, ಅಲ್ಲಿ ಯಾರೋ ಅಡುಗೆ ಮಾಡ್ಕೊಂಡು, ಚಿಕ್ಕದಾಗಿ ಹೋಟ್ಲು ನಡೆಸ್ಕೊಂಡು, ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಂಡು, ಪೆನ್ ವ್ಯಾಪಾರ ಮಾಡಿ ಹಿಂಗೆಲ್ಲ ಇರ್ತಾರಲ್ಲ, ಏನ್ ವಿಕೃತ ಆನಂದ ರೀ ಅವನ್ ತೆರವುಗೊಳಿಸಿ ಬಡವ್ರ ಹೊಟ್ಟೆ ಮೇಲೆ ಹೊಡ್ತವು. ಆ ಮಾನವೀಯತೆ ಅನ್ನೋದು ಕೂಡ ಇರಬೇಕು ಅಧಿಕಾರಿಗಳಿಗೆ. ಅಥವಾ ಏ ನಾನು ದಕ್ಷ ಇದ್ದೀನಿ, ನಾನು ಯಾವುದೇ ಅಕ್ರಮಗಳು ಅತಿಕ್ರಮಗಳನ್ನ ಸಹಿಸದೇ ಇಲ್ಲ ನಾನು ಅನ್ನ ಗಟ್ಸಿದ್ರೆ, ಹಾಸನದಲ್ಲಿ ಯಾವ್ಯಾವ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳು ತಮ್ಮ ನೆಲಮಹಡಿಯನ್ನ ಪಾರ್ಕಿಂಗ್ ಅಂತ ನಗರಸಭೆಯಲ್ಲಿ ತೋರಿಸ್ಕೊಂಡು ಇವತ್ತಲ್ಲಿ ಸ್ಕ್ಯಾನಿಂಗ್ ಸೆಂಟರ್ಗಳು ಮತ್ತೊಂದು ಇನ್ನೊಂದು ಮಾಡ್ಕೊಳ್ತಾ ಇದ್ದಾವೆ. ನಿಮ್ಗೆ ಯಾರಿಗಾರು ತಾಕತ್ತಿದ್ರೆ ಅಲ್ಲಿ ನಿಂತ್ಕೊಂಡು ಹಲ್ಗಿರ್ಕೊಂಡು ಅಲ್ಲಿ ಹೋಗ್ಬಿಟ್ಟು ತೆರವುಗೊಳಿಸ್ಕೊಂಡು ಪೋಸ್ಟ್ ಕೊಡ್ತಾ ಇದ್ದೀರಲ್ಲ ಅಧಿಕಾರಿಗಳು, ಯಾರಿಗಾದ್ರೂ ತಾಕತ್ತಿದ್ರೆ ಹೋಗಿ ನಾಳೆ ಪ್ರಶ್ನೆ ಮಾಡಿ. ಯಾವ್ಯಾವ ಹಾಸನದಲ್ಲಿ ಲಿಸ್ಟ್ ಕೊಡ್ಬೇಕಾ ಇಲ್ವಾ? ನಿಮ್ಮ ಹತ್ರ ಲಿಸ್ಟ್ ಇಲ್ವಾ? ಹಾಸನದಲ್ಲಿ ಯಾವ್ಯಾವ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳು ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಿದಾವೆ? ಪಾರ್ಕಿಂಗ್ ಅಂತ ತೋರಿಸ್ಕೊಂಡು ನೆಲಮಹಡಿಯಲ್ಲಿ ಏನ್ ಮಾಡ್ತಾ ಇದ್ದಾರೆ? ಇದರಿಂದ ಎಷ್ಟು ಫುಟ್ಪಾತ್ಗಳ ಒತ್ತುವರಿಯಾಗಿದೆ? ಆ ಆಸ್ಪತ್ರೆಗೆ ಬರ್ತಕ್ಕಂಥ ಗ್ರಾಹಕರು, ರೋಗಿಗಳು ವೆಹಿಕಲ್ಸ್ಗಳನ್ನ ಎಲ್ಲಿ ನಿಲ್ಲಿಸ್ತಾ ಇದ್ದಾರೆ? ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇಲ್ವಾ ಇದರಿಂದ? ಯಾವತ್ತಾರು ಯಾವನಾರು ಒಬ್ಬ ಅದ್ರ ಬಗ್ಗೆ ಪ್ರಶ್ನೆ ಮಾಡಿದ್ದೀರಾ ನೀವು? ಪ್ರಶ್ನೆ ಮಾಡಕ್ಕಾಗುತ್ತಾ ನಿಮ್ ಕೈಲಿ? ಹಾಸನದಲ್ಲಿ ಎಷ್ಟು ಶಾಲಾ ಕಾಲೇಜುಗಳು ಎಷ್ಟು ಶಾಲಾ ಕಾಲೇಜುಗಳು ತಮ್ಮ ಕಾಲೇಜಿನ ವೆಹಿಕಲ್ಸ್ಗಳನ್ನ ಫುಟ್ಪಾತ್ ಅಲ್ಲಿ ನಿಲ್ಲಿಸ್ತಾ ಇದ್ದಾರೆ, ಸಾಲ್ ಸಾಲಾಗಿ ನಿಲ್ಲಿಸ್ತಾ ಇದ್ದಾರೆ. ಮಕ್ಕಳು ಕರ್ಕೊಂಡು ಹೋಗೋಕೆ ಕರ್ಕೊಂಬರಕ್ಕೆ ಸ್ಕೂಲ್ಗಳ ಮುಂದೆ ವೆಹಿಕಲ್ಗಳು ನಿಂತ್ಕೊಂಡು ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಯಾವತ್ತಾದ್ರೂ ನಿಮ್ಗಳಿಗೆ ಅದು ಪ್ರಶ್ನೆ ಮಾಡೋ ಮಾಡಬೇಕು ಅಂತ ಅನ್ಸಿದ್ಯಾ ನಿಮಗೆ?
ಹಾಸನದಲ್ಲಿ ಎಷ್ಟು ಕನ್ಸರ್ವೆನ್ಸಿಗಳು, ಎಷ್ಟು ಕನ್ಸರ್ವೆನ್ಸಿಗಳಿಗೆ ಅವ್ರ ಅಪ್ಪನ ಮನೆ ಆಸ್ತಿ ಅನ್ನಂಗೆ ಗೇಟ್ ಹಾಕೊಂಡು ಕೂತಿದ್ದಾರೆ, ತೆರವುಗೊಳ್ಸಕ್ ತಾಕತ್ತಿಲ್ವಾ ನಿಮ್ಗಳಿಗೆ? ಹಾಸನದಲ್ಲಿ ಎಷ್ಟು ಅವೆಂತ ಇವುಗಳು ಮಾಲ್ಗಳು ಅಂತೆ, ಮಾಲ್ಗಳು ಫುಟ್ಪಾತ್ಗಳನ್ನ ಒತ್ತುವರಿ ಮಾಡ್ಕೊಂಡು ಅಲ್ಲಿ ಅವ್ರದ್ದೇ ಆದಂತ ಅಥವಾ ಬ್ಯಾರಿಕೇಡ್ಗಳನ್ನ ಹಾಕೊಡ್ತೀರಿ ನೀವುಗಳೇ, ಅವ್ರುಗಳಿಗೆ ಪಾರ್ಕಿಂಗ್ ಮಾಡ್ಕೊಂಡು ಬಿಟ್ಕೊಡ್ತೀರಿ ಫುಟ್ಪಾತ್ಗಳ ಮೇಲೆ. ಜ್ಯುವೆಲರಿ ಶಾಪ್ಗಳು, ದೊಡ್ಡ ದೊಡ್ಡ ಜ್ಯುವೆಲರಿ ಶಾಪ್ಗಳು ಅವ್ರದೇ ಜಾಗ ಅಲ್ಲಿ. ಯಾವನು ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ ಇವ್ರ ಕೈಲಿ. ಯಾವನು ಪ್ರಶ್ನೆ ಮಾಡೋ ಯೋಗ್ಯತೆ, ಅರ್ಹತೆ, ನೈತಿಕತೆ ಯಾವುದೂ ಇಲ್ಲ ಇವ್ರ ಕೈಲಿ. ಹೋಗ್ತಾರಲ್ಲಿ ಬಡವರು ಬಡವ್ರ ಹೊಟ್ಟೆ ಮೇಲೆ ಹೊಡೆಯಕ್ಕೆ. ಹೌದ್ರಿ, ನೀವು ಅವ್ರಿಗೊಂದಿಷ್ಟು ಹೇಳಿ, ನೀವು ಫುಟ್ಪಾತ್ನ ಒತ್ತುವರಿ ಮಾಡ್ಕೊಂಬೇಡಿ, ಒಂದಿಷ್ಟು ಹಿಂದ್ಗಡೆ ಜಾಗ ಹಾಕೊಳ್ಳಿ. ಇವತ್ತು ನೀವೇನ್ ತೆರವು ಮಾಡಿದ್ದೀರಿ ಆ ಜಾಗದಲ್ಲಿ ಅವ್ರ ಅಂಗಡಿ ಹಾಕೊಂಡು ಓಡಾಡಕ್ ಜಾಗ ಇತ್ತು, ಹೌದಾ? ಬೆಳ್ಳಂಬೆಳಿಗ್ಗೆ ಜೆ ಸಿ ಬಿ ಗರ್ಜನೆ ಯಾರ ಮೇಲೆ? ಬಡವ್ರ ಮೇಲೆ. ನಾನು ಹೇಳದ್ನಲ್ಲ, ಲಿಸ್ಟ್ ಕೊಟ್ನಲ್ಲ ನಿಮಗೆ, ಇವ್ರು ಯಾವ ಗೊತ್ತಿಲ್ಲ, ನೀವು ಅಮಾಯಕರು ಅಂತಂದ್ರೆ ಕೇಳಿ, ನಾನು ಲಿಸ್ಟ್ ಕಳಿಸ್ತೀನಿ ಪರ್ಸನಲ್ ಆಗಿ. ಯಾವ್ಯಾವ ಹಾಸ್ಪಿಟ್ಲ್ ಕತೆಗಳೇನು, ಯಾರ್ಯಾರು ಯಾವ್ಯಾವನ ಏನಂತ ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ, ಏನೇನ್ ಮಾಡಿದ್ದಾರೆ ಲಿಸ್ಟ್ ಕಳಿಸ್ತೀನಿ. ನಿಮಗೆ ತಾಕತ್ತಿದ್ರೆ ತಾಕತ್ತಿದ್ರೆ ತೆರವುಗೊಳಿಸ್ರಿ. ಒಂದು ವಾರದಲ್ಲಿ ಅವರೆಲ್ಲರ ಮೇಲೆ ಕ್ರಮ ತಗೊಳ್ರಿ. ನಾನೇ ಅರ್ಧ ಗಂಟೆ ಎಪಿಸೋಡ್ ಮಾಡ್ತೀನಿ ಕುತ್ಕೊಂಡು. ಹಾಸನದಲ್ಲಿ ದಿಟ್ಟ ಅದೇನೋ ಬರ್ಸ್ಕೊಳ್ತಿರಲ್ಲ ನೀವೇ ಫೇಸ್ಬುಕ್ಗಳಲ್ಲಿ ಬೇಕು ಬೇಕಾದ ಕಡೆ, ದಿಟ್ಟ ಗರ್ಜನೆ ಮತ್ತೊಂದು ಇನ್ನೊಂದು ಅಂತ. ಮೊನ್ನೆ ಅದೆಲ್ಲ ಇದಕ್ಕೆ ಹೋಗಿದ್ರು, ಕಸ್ತೂರಿ ಬಾರ್ ರಸ್ತೆಲ್ಲ ಎಲ್ಲೋ ಹಣ್ಣು ಅಂಗಡಿಗಳು ತೆರವು ಮಾಡ್ಬಿಡ್ತೀವಿ, ಅದು ಅಷ್ಟೇ ಹಿಂಗೆ ಬೆಳ್ಳಂಬೆಳಿಗ್ಗೆ ಗರ್ಜನೆ ಅಂತೆ. ಯಾವ ಗರ್ಜನೆ? ಎರಡು ದಿವಸ ಆದ್ಮೇಲೆ ಮತ್ತೆ ಅವ್ರು ಯಾವ್ದೋ ಎಮ್ ಎಲ್ ಎನೋ ಎಂ ಪಿ ಹತ್ರ ಹೋದ್ರು, ಅವ್ರ ಕಡೆಯಿಂದ ಫೋನ್ ಮಾಡಿಸಿದ್ರು, ಇವ್ರು ಯಾವ್ಯಾವ ತೆರವು ಮಾಡಿದ್ರು ಅವೆಲ್ಲ ಮತ್ತೆಲ್ಲ ಅಂಗಡಿ ಹಾಕೊಂಡವ್ರೆ. ಏನ್ ಬಂತು ಲಾಭ ನೀವು ಮಾಡಿದ್ದು? ಒತ್ತುವರಿ ಮಾಡಿದ ವಸ್ತುಗಳನ್ನ ತಗೊಂಬರಕ್ಕೊಂದಿಷ್ಟು ಬಿಲ್ಲು, ಅವನ ಮತ್ತೆ ವಾಪಸ್ ಸಂಗಡ ಕೊಡಕ್ ಒಂದಿಷ್ಟು ಬಿಲ್ಲು, ಪೇಪರು ಟಿವಿ ಮುಂದೆ ಶೋ ಆಫ್. ಈ ತರ ಶೋ ಆಫ್ ಮಾಡಬೇಕು, ಈ ತರ ಜನರ ಮುಂದೆ ಬಿಲ್ಡಪ್ ತಗೋಬೇಕು ಅಂದ್ರೆ ರಾಜೀನಾಮೆ ಕೊಟ್ಟು ಬಿಗ್ ಬಾಸ್ಗೆ ಹೋಗಿ, ಬಿಗ್ ಬಾಸ್ ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಆಟಗಳಾಡಿ, ಜನ ನೋಡ್ತಾರೆ. ರೇ ಸೀರಿಯಸ್ ನೋಟ್, ಸೀರಿಯಸ್ ನೋಟ್. ಬೆಳಗ್ಗೆ ಅಲ್ಲಿ ಹೋಗಿ ತಾಯಿಂದಿರ್ ಕಣ್ಣೀರ್ ಹಾಕೊಂಡು ಶಾಪ ಹಾಕ್ತಾ ಇದ್ರಲ್ಲ, ಅದ್ ನೋಡ್ಬೇಕಾಗಿತ್ತು ನೀವು. ಕಷ್ಟಪಟ್ರಿ ಒಂದೊತ್ತಿನ ಊಟಕ್ಕೋಸ್ಕರ ಅಲ್ಲಿ ದುಡಿಮೆ ನಂಬ್ಕೊಂಡು ಜೀವನ ಮಾಡಿದ್ರಿ ಎಷ್ಟೋ ಜನ. ಕಾನೂನಾತ್ಮಕವಾಗಿ ನೀವು ಮಾಡಿರೋದು ಸರಿನೇ ಇರಬಹುದು, ಭಾವನಾತ್ಮಕವಾಗಲ್ಲ, ಮಾನವೀಯತೆ ದೃಷ್ಟಿಯಿಂದ ಅಲ್ಲ. ಅವ್ರು ಯಾರು ಕೊಳ್ಳೆ ಹೊಡಿತಾ ಇಲ್ಲ ನಿಮ್ಮ ನಗರಸಭೆ ಆಸ್ತಿಗಳನ್ನ. ನೀವೆಲ್ಲ ಏನೇನ್ ಮಾಡಿದ್ದೀರಿ, ಯಾರ್ಯಾರು ಏನೇನ್ ಕೊಳ್ಳೆ ಹೊಡೆದಿದ್ದೀರಿ ಅನ್ನೋ ಲಿಸ್ಟ್ ತಗೊಂಡು ಕುತ್ಕೊಂಡ್ಬಿಟ್ರೆ ಇವ್ರು ಮಾಡಿರೋದು ಯಾವುದು ದೊಡ್ಡದಲ್ಲ. ಇಲ್ಲಿ ಒಂದೊತ್ತಿನ ಜೀವನೋಪಾಯಕ್ಕೋಸ್ಕರ ಅಲ್ಲಿ ಯಾವ್ದೋ ಚಿಕ್ಕ ಕ್ಯಾಂಟೀನ್ ಹಾಕೊಂಡು ಬಡವರಿಗೆ ಬಂದವ್ರಿಗೆ ಇಪ್ಪತ್ತು ರೂಪಾಯಿಗೆ ಊಟ ಕೊಟ್ಕೊಂಡು ಅನ್ನ ಸಾಂಬಾರ್ ಕೊಟ್ಕೊಂಡು, ಅಲ್ಲಿ ಎಲ್ಲ ಕಾಲೇಜ್ ಹುಡುಗರುಗಳು ಹಳ್ಳಿಯಿಂದ ಬಂದಿರ್ತಾರೆ, ಹೋಗ್ಬಿಟ್ಟು ಐಷಾರಾಮಿ ನಿಮ್ಗಳಂಗೆ ಐಷಾರಾಮಿ ಹೋಟ್ಲುಗಳ ಕುತ್ಕೊಂಡು ಊಟ ಮಾಡೋಕ್ಕಾಗೋದಿಲ್ಲ. ಕಾಲೇಜ್ ಮುಂದೆ ಅಲ್ಲಿ ಬಂದು ನಿಂತ್ಕೊಳ್ತಾಗ ಬಸ್ ಸ್ಟ್ಯಾಂಡ್ ಹತ್ರ ನಿಂತ್ಕೊಳ್ಳೋ ಜನಕ್ಕೆ ಇಪ್ಪತ್ತು ರೂಪಾಯಿಗೆ ಅನ್ನ ಸಾಂಬಾರ್ ಕೊಡ್ತಾರೆ, ಅದು ಊಟ ಮಾಡ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ತಾರೆ ಒಂದು ಹೊತ್ತಿಂದು.
ನೀವು ಅಲ್ಲಿ ಹೋಗಿ ಅವೆಲ್ಲನೂ ಜೆ ಸಿ ಬಿ ತಗೊಂಡೋಗಿ ಏ ಇಲ್ಲಿ ನೋಡಿ ಇಲ್ಲಿ ನೋಡಿ, ಐಷಾರಾಮಿ ಹೋಟ್ಲುಗಳು ಫುಟ್ಪಾತ್ಗಳನ್ನ ಸಂಪೂರ್ಣವಾಗಿ ಆಕ್ರಮಿಸ್ಕೊಂಡು ಕೂತಿದ್ದಾರೆ. ಅದನ್ನ ಪ್ರಶ್ನೆ ಮಾಡೋ ಯಾವ ನೈತಿಕತೆ ಇಲ್ಲ ನಿಮ್ಗಳಿಗೆ. ಗೂಡಂಗಡಿಗಳ ಮೇಲೆ ನಿಮ್ಮ ಖರ್ಚನೆ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ, ದೊಡ್ಡವ್ರ ಮುಂದೆ ಬಾಯಿ ಮುಚ್ಕೊಂಡು ಬಾಯಿಗೆ ಬಾಯಿಗೆ ಬೀಗ ಹಾಕೊಂಡು ಕೈ ಕಟ್ಕೊಂಡು ನಿಂತ್ಕೊತೀರಿ. ಇಂಥವ್ರ ಮೇಲೆ ನಿಮ್ದೆಲ್ಲ ಆರ್ಭಟ. ಹಾ, ಹೇಳಿದ್ನಲ್ಲ, ನಿಮ್ಗೆ ಯಾರಿಗಾರು ನಿಜವಾಗಿಯೂ ನೈತಿಕತೆ ಇದ್ರೆ, ನಿಜವಾಗಿಯೂ ನಾನು ಕಾನೂನು ಪರವೇ ಕಾನೂನಾತ್ಮಕವಾಗಿಯೇ ಕೆಲಸ ಮಾಡಿ ತೀರುತ್ತೇನೆ ಎಂಬುವ ಅಚಲ ನಿರ್ಧಾರವನ್ನು ಹೊಂದಿ ಬಂದಿದ್ರೆ ನೀವು ನಾಳೆ ನಾನು ಹೇಳಿದ್ನಲ್ಲ ಲಿಸ್ಟು, ಹಾಸ್ಪಿಟ್ಲುಗಳು, ಕಾಲೇಜುಗಳು, ಸ್ಕೂಲ್ಗಳು, ಮಾಲ್ಗಳು, ಜ್ಯುವೆಲರಿ ಶಾಪ್ಗಳು, ಅವ್ರ ಮೇಲೆಲ್ಲ ನೀವು ನಾಳೆಯಿಂದ ದಾಳಿ ಮಾಡಿ ತೆರವುಗೊಳಿಸಿ ಅವೆಲ್ಲನೂ. ಅರ್ಧ ಗಂಟೆ ಎಪಿಸೋಡ್ನ ನಾನು ಮಾಡ್ತೀನಿ. ದಿಟ್ಟ ಆಯುಕ್ತರು, ದಿಟ್ಟ ಇಂಜಿನಿಯರ್ಗಳು, ನಗರಸಭೆಯಲ್ಲಿ ಕಂಡು ಕೇಳರಿಯದ ರೀತಿಯ ಕಾರ್ಯವೈಖರಿ ನಡೆಸ್ತಾ ಇರ್ತಕ್ಕಂಥವ್ರು ಅಂತ ನಾನ್ ನಾನ್ ಬಿಲ್ಡಪ್ ಕೊಟ್ಟು ಸ್ಟೋರಿ ಮಾಡ್ತೀನಿ. ಮಾಡ್ರಿ ನೋಡೋಣ, ತಾಕತ್ತಿದ್ರೆ ಮಾಡ್ರಿ. ಭಾರಿ ಪೋಸ್ಟ್ ಕೊಟ್ಕೊಂಡು ಶೋ ಆಫ್ ಮಾಡ್ಕೊಂಡಿರ್ತಾರೆ ಇಂಥವರೆಲ್ಲ. ಅದೇ ನೋಡಿ ಅಲ್ಲಿ ಜನರ ಸ್ಥಿತಿ.
ಮಹಾನಗರ ಹಾಸನ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಈ ದಿನ ಅರಸೀಕೆರೆ ರಸ್ತೆಯಲ್ಲಿ ಈ ನಮ್ಮ ಕಾಲೇಜ್ ಅದು ಕಾಲೇಜ್ ಪಾಲಿಟೆಕ್ನಿಕ್ ಕಾಲೇಜ್ ಮುಂಭಾಗದಲ್ಲಿ ಸುಮಾರು ಒಂದು ವರ್ಷದ ಮುಂಚೆಯಿಂದನೂ ಅನಧಿಕೃತವಾಗಿ ಅಂಗಡಿಗಳನ್ನ ಇಟ್ಕೊಂಡಿದ್ರು. ಈಗ ಏನಾಗಿದೆ, ನಮ್ಮ ಕಾನ್ಸೆಪ್ಟ್ ಅಂದ್ರೆ ನಮ್ಮ ಜನರಿಗೆ ಏನೋ ಮನಸ್ಥಿತಿ ಇದೆ ಅಂದ್ರೆ, ಏನಾದರೂ ಒಂದು ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ಕೊಂಡು ಅಲ್ಲಿ ತಳ್ಳೋ ಗಾಡಿನ ಅಲ್ಲೇ ಪರ್ಮನೆಂಟ್ ಆಗಿ ಇಟ್ಕೊಳ್ಳೋದು ಅಂತ ಅವ್ರ ಮನಸ್ಸಲ್ಲಿದೆ. ಆದ್ರೆ ಸಾರ್ವಜನಿಕರು ತಿಳ್ಕೊಬೇಕು, ಯಾವುದೇ ತರದ ಪರ್ಮನೆಂಟ್ ಸ್ಟ್ರಕ್ಚರ್ ಮಾಡ್ಲಿಕ್ಕೆ ಮಹಾನಗರ ಪಾಲಿಕೆಯಲ್ಲಿ ಅವಕಾಶ ಇಲ್ಲ. ಬೀದಿ ಬದಿ ವ್ಯಾಪಾರಿಗಳು ತಮ್ಮ ಗಾಡಿಗಳನ್ನ ತರಬೇಕು, ತಳ್ಕೊಂಡು ತರಬೇಕು, ಅಲ್ಲಿ ಎಲ್ಲಿ ಸ್ಥಳ ಇದೆ ಅಲ್ಲಿ ನಿಗದಿ ನಿಗದಿಪಡಿಸಿದ ಸ್ಥಳದಲ್ಲಿ ವ್ಯಾಪಾರ ಮಾಡಬೇಕು. ಮತ್ತೆ ಸಾಯಂಕಾಲ ಎಲ್ಲ ವ್ಯಾಪಾರ ಆದ್ಮೇಲೆ ತಮ್ಮ ಗೃಹ ಅಂದ್ರೆ ಮನೆ ಹತ್ರ ತಗೊಂಡೋಗಿ ಇಟ್ಕೋಬೇಕು. ಸಾರ್ವಜನಿಕರಿಗೆ ಏನಾಗ್ತದೆ, ಇವರು ಪರ್ಮನೆಂಟ್ ಆಗಿ ಈ ತರ ಇಟ್ಕೊಳ್ಳೋದ್ರಿಂದ ಸಾರ್ವಜನಿಕ ಫುಟ್ಪಾತ್ ಪಾದಚಾರಿಗಳಿಗೆಲ್ಲ ಸುಮಾ ಸಖತ್ ಅಂದ್ರೆ ಬಹಳ ಕಷ್ಟ ಆಗ್ತದೆ. ಹಾಗಾಗಿ ಇನ್ನು ಮುಂದೆ ಎಲ್ಲೆಲ್ಲಿ ಈ ತರ ಸ್ಟ್ರಕ್ಚರ್ಸ್ಗಳಿದ್ದಾವೆ, ನಾವು ನಮ್ಮ A double E Kavitha madam ಮತ್ತೆ ನಮ್ಮ ಎಲ್ ಪಿ ಇನ್ಸ್ಪೆಕ್ಟರ್ಸ್ ಎಲ್ಲ ಸೇರಿ ಪರ್ಮನೆಂಟ್ ಸ್ಟ್ರಕ್ಚರ್ಸ್ನ ತಗ ತೆಗೆಯುವಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಹಾಗಾಗಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಯಾರ್ಯಾರು ಈ ತಳ್ಳಗಾಡಿನ ಈ ಥರ ಪರ್ಮನೆಂಟ್ ಸ್ಟ್ರಕ್ಚರ್ ಥರ ಮಾಡ್ಕೊಂಡಿರ್ತಾರೆ ಅವ್ರು ಕೂಡಲೇ ತೆರವುಗೊಳಿಸ್ಕೋಬೇಕು. ಇಲ್ಲಾಂದರೆ ಅವ್ರ ತಳ್ಳಗಾಡಿಗಳು ಏನಾರು ಹಾನಿ ಆದರೆ ಮಹಾನಗರ ಪಾಲಿಕೆ ಜವಾಬ್ದಾರಲ್ಲ. ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಹದಿನೈದನೇ ಹಣಕಾಸಿನಲ್ಲಿ ಈಗ ಸುಮಾರು ತೊಂಬತ್ತೈದು ಬ್ಲ್ಯಾಕ್ ಸ್ಪಾಟ್ಸ್ನ ಈಗೇನು ಐಡೆಂಟಿಫೈ ಮಾಡಿದ್ದೀವಿ, ಅದಕ್ಕೆ ಹೈ ರೆಸೊಲ್ಯೂಷನ್ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಲಿಕ್ಕೆ ಅನುಮೋದನೆ ನೀಡಿದ್ದಾರೆ. ಅದು ಈಗ ಕಾರ್ಯರೂಪಕ್ಕೆ ಪ್ರಾರಂಭ ಆಗಿದೆ. ಈಗಾಗಲೇ ಸುಮಾರು ಸ್ಥಳಗಳನ್ನ ತೊಂಬತ್ತೈದು ಸ್ಥಳಗಳನ್ನ ಐಡೆಂಟಿಫೈ ಮಾಡೋದ್ರಲ್ಲಿ ಎಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನ ಹಾಕಬೇಕು ಅಂತ ನಮ್ಮ ಎಲ್ಲ ಹೆಲ್ತ್ ಅಂದರೆ ನಮ್ಮ ಎ ಡಬಲ್ ಅವರು ಮತ್ತು ಎಲ್ಲ ಹೆಲ್ತ್ ಸೆಕ್ಷನ್ ಈಗ ಕ್ರಮ ತಗೊಂಡಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಅಲ್ಲೆಲ್ಲ ಸಿ ಸಿ ಕ್ಯಾಮ್ರಾಗಳಾಗ್ತವೆ. ಮತ್ತು ನಾವು ಸುಮಾರು ಒಂದು ಅರ್ಧ ಕಿಲೋಮೀಟರ್ವರೆಗೂ ಆ ಕ್ಯಾಮ್ರಾಗಳಿಂದ ಐಡೆಂಟಿಫೈ ಮಾಡ್ಬೋದು. ಅವರು ಯಾರು ಎಸ್ಬಿಟ್ಟು ಹೋಗ್ತಾರೆ ಅವ್ರ ಗಾಡಿ ನಂಬರ್ಗಳಿಂದ ಹಿಡಿದು ಅವರು ಮುಖ ಚಹರೆನೂ ಎಲ್ಲ ಕಾಣಿಸುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅವ್ರು ಯಾರು ಹಾಕ್ತಾರೆ ಆ ಬ್ಲ್ಯಾಕ್ ಸ್ಪಾಟ್ಸಲ್ಲಿ ಕಸ ಹಾಕ್ತಾರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಇದು ಏನೋ ಎಕ್ಸ್ಕ್ಯೂಸ್ ಇಲ್ಲ. ಮೊದಲನೇ ಸತಿ ಎರಡು ಸಾವಿರ ರೂಪಾಯಿ ದಂಡ ಹಾಕ್ತೀವಿ. ಮತ್ತು ಕ್ರಮೇಣ ಎರಡನೇ ಸತಿ ಮೂರನೇ ಸತಿ ಅವ್ರ ಮನೆಯಲ್ಲಿದೆ ಅಂತ ಐಡೆಂಟಿಫೈ ಮಾಡ್ಕೊಂಡು ಅವ್ರ ಮೂಲಭೂತ ಸೌಕರ್ಯ ಕೊಡುವಂಥದ್ದು ನೀರು ಮತ್ತು ಚರಂಡಿ ಅವನ್ನೆಲ್ಲ ಬಂದ್ ಮಾಡ್ತೀವಿ. ಹಾಗಾಗಿ ಸಾರ್ವಜನಿಕರಲ್ಲಿ ಕೋರೋದೇನೆಂದರೆ ಎಲ್ಲ ವಾರ್ಡ್ಗಳಿಗೂ ಆಟೋ ಟಿಪ್ಪರ್ಗಳು ಬರ್ತಾ ಇದ್ದಾವೆ. ದಯಮಾಡಿ ತಾವು ಏನ ಯಾವುದೇ ಥರದ ಕಸನ ಆಚೆ ತಂದು ಬಿಸಾಕದೆ ಆಟೋ ಟಿಪ್ಪರ್ ಕೊಟ್ಟರೆ ನಮ್ಮ ಎಲ್ಲ ಇದು ಏನು ಬ್ಲ್ಯಾಕ್ ಸ್ಪಾಟ್ಸ್ಗಳು ಬಂದಾಗ್ತವೆ.